ಅಧಿಕಾರಿಗಳು ಇನ್ನ ಎಲ್ಲೂ ಆ ಥರ ಇದನ್ನ ಮಾಡಿಲ್ಲ, ಇಲ್ಲೇ ಮಾಡ್ತೀವಿ ಅಂತ ಏನು ಹೇಳಿಲ್ಲ. ಎಲ್ಲೋ ಎಲ್ಲಿ ಸೂಕ್ತವಾದ ಜಾಗ ಅಂತ ಹುಡುಕ್ತಾ ಇದೀವಿ, ಏನು ಡ್ರೋನ್ ಕ್ಯಾಮ್ರಾ ಬಿಟ್ಟು ಎಲ್ಲ ಇದು ಮಾಡ್ತಾ ಇದೀವಿ ಅಂತ ಹೇಳವ್ರೆ. ಆದರೆ ಆ ಥರ ಇಂಥ ತೌಲೆ ಅಂತ ಇದನ್ನ ಮಾಡಿಲ್ಲ. ಆದರೂ ನಮಗೆ ಬೇಡ, ಅವರೆಲ್ಲನ ಮಾಡ್ಕೊಂಡ್ಲಿ, ನಮಗೆ ಬೇಡ. ಬರ್ತಾರೆ.
ಬರ್ತಾರೆ ಸರ್.
ಜನನೂ ಸೇರ್ತಾರೆ, ರೈತರು ಸೇರ್ತಾರೆ, ಪ್ಲಸ್ಸು ಶಾಸಕರು, ಎರಡು ಕ್ಷೇತ್ರದ ಶಾಸಕರು ಸೇರ್ತಾರೆ. ಆ ನಮ್ಮ ರೈತರುಗಳಿಗೆ ಒಂದು ಶಕ್ತಿ ತುಂಬುವಂಥದ್ದು ನಮ್ಮ ಶಾಸಕರು ಒಂದು ಕೆಲಸ ಮಾಡಿ ಅವ್ರಿಗೆ ನಾವಿದ್ದೀವಿ ಅನ್ನೋ ಒಂದು ಬಲನೂ ಕೊಡ್ತಾರೆ.
ಶಾಸಕರು ಕೆಲಸ ಮಾಡ್ತಾರೆ.
ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಾ. ಈ ಬಸವನಹಳ್ಳಿ ಗೆಜ್ಜಗನಪಾಳ್ಯ ವಾರ್ಡ್ಗೆ ರೈತರ ವಿರೋಧ ಇದೆ, ಏರ್ಪೋರ್ಟ್ ಬೇಡ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಖಂಡಿತವಾಗೂ ಬೇಡ ಏರ್ಪೋರ್ಟು. ಏರ್ಪೋರ್ಟು ಇಲ್ಲೆಲ್ಲ ಏನು ಹತ್ತಾರು ಎಕರೆ ಮಡಿಕೊಂಡಿರೋಂಥ ಜನಗಳೆಲ್ಲ ಇರೋದು. ಎಲ್ಲ ಅರ್ಧ ಎಕರೆ 1 ಎಕರೆ ಮಡಗಿರೋರು ಅವರೇ, ಬರೀ 10 ಗುಂಟೆ ಮಡಿಕೊಂಡು ಜೀವನ ಮಾಡ್ತಾ ಇರೋಂಥ ರೈತರು ಅವರೇ. ಹಂಗಾಗಿ ಇಲ್ಲಿ ಏರ್ಪೋರ್ಟ್ ಏನು ಅಷ್ಟು ಸೂಕ್ತವಾದ ಜಾಗ ಅಲ್ಲ. ಹಂಗಾಗಿ ಈ ಕಡೆ ಬೇಡ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್.
ಶಾಸಕರು ಕರೆಕ್ಟಾದ ಶಾಸಕರು ಕರೆಕ್ಟಾಗಿ ಹೇಳವ್ರೆ.
ಆ ಭಾಗದಲ್ಲಿ ಆ ಭಾಗದಲ್ಲಿ ಆಗಿತ್ತು, ಈ ಭಾಗದಲ್ಲಿ ಆಗಿತ್ತು.
ಆದರೆ ಇದು ನಮ್ಮ ಮಾಗಡಿ ಬಾಲಣ್ಣನಿಗೂ ಬರ್ತದೆ. ಅವರು ಸಹಿತ ಇದು ಕೈಗೂಡಿಸಿ ಏರ್ಪೋರ್ಟ್ ಇಲ್ಲಿ ಬೇಡ ಅಂತ ಹೇಳಿ ಇಬ್ಬರು ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ತಗೊಬೇಕು ಅಂತ ನಾವು ರೈತರುಗಳೆಲ್ಲ MLA ಹತ್ರ ಹೋಗಿ ಮನವಿ ಮಾಡಿ, ಬೇಡಣ್ಣ ನಮ್ಮ ಭಾಗದಲ್ಲಿ ಹಿಂಗೆ ಸುಮ್ಮನೆ ಅನನುಕೂಲ ಆಯ್ತದಣ್ಣ ಏರ್ಪೋರ್ಟ್ ಆದರೆ ಎಲ್ಲ ಛಿದ್ರ ಆಗ್ಬಿಡ್ತಾರೆ ರೈತರು, ಎಷ್ಟೋ ದೇವಸ್ಥಾನಗಳವೆ, ಗುಮ್ಮ ಎಷ್ಟೋ ಜನದ್ದು ಸ್ಮಾರಕಗಳವೆ, ಇವೆಲ್ಲ ಇದಾಯ್ತದೆ ಬೇಡ ಅಂತ ಹೇಳ್ಬಿಟ್ಟು ಒಂದು ಇದೆ.
ಇಬ್ಬರು ಸೇರಿ ಹೋರಾಟ, ಮನವಿ, ಅನ್ಯಾಯ, ಸಮಾಧಿಗಳು, ಪ್ರಾಣವು ಬಿಟ್ಟೆವು, ನೆಲವನ್ನು ಕೊಡೆವು.
ನಾವು.
ಈ ಭಾಗದಲ್ಲಿ ಏರ್ಪೋರ್ಟ್ ಆಯ್ತದೆ, ರೈತರು ವಿರೋಧ ಐತೆ, ನೀವು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಾಜಿ ಆಗಿದ್ದೀರಾ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಮೊದಲಿಗೆ ರೈತ ಬಂಧುಗಳಲ್ಲಿ ವಿನಂತಿ. ಬಂಧುಗಳೇ, ನಾನು ಒಬ್ಬ ರೈತ ಕಾರ್ಮಿಕನಾಗಿ ಈ ಭಾಗದಲ್ಲಿ ಸುಮಾರು ರೈತರ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಗೆಜ್ಜಂಪಳ್ಳಿ, Basanahalli block, Motaganahalli block, Pemmanahalli block, Timlapura block, Dashahalli block, Mallur block ಇವೆಲ್ಲ ಅಕ್ವೈರ್ ಆಗದೆ ಅಂತ ನಮಗೆ ವದಂತಿ ಬಂದಿದೆ. ಆ ದಿಶೆಯಿಂದ ನಾವು ಪ್ರಾಣವನ್ನು ಕೊಟ್ಟರು ಸರಿಯೇ, ಯಾವುದೇ ಕಾರಣಕ್ಕೂ ಈ ಜಾಗವನ್ನು ನಾವು ಬಿಡೋಕ್ಕೆ ರೆಡಿ ಇಲ್ಲ. ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವರಿಗೂ, ಉಪಮುಖ್ಯಮಂತ್ರಿಯಾದ DK Shivakumar ಅವ್ರಿಗೂ ಮತ್ತು ಈ ದೇಶದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಅವರಿಗೂ ಮನವಿ ಮಾಡ್ತಿರೋದಂತೆ, ಸೂಕ್ತವಾದ ಜಾಗವನ್ನು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲಾನ ಮಾಡ್ಕೊಳ್ಳಿ, ನಮ್ಮದು ಅಭ್ಯಂತರ ಇಲ್ಲ.
ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ಸ್ವಾಮಿ, ಸುಮಾರು ಈ ಭಾಗದ ಮುಖ್ಯ ಇವರಾದಂಥ CR ಗೌಡರ ಮನೆ ಬಳಿ ಹೋರಾಟ ಮಾಡಲು ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅವರ ಮುಖಾಂತರ ಮತ್ತು ಇನ್ನು ಸಮಾಜದ ಎಲ್ಲ ಪಕ್ಷದ ಎಲ್ಲ ಜನಾಂಗದ ಮುಖಂಡರನ್ನ ಸೇರಿಸಿ ನಾವು ಪಕ್ಷಾತೀತವಾಗಿ ಹೋರಾಟ ಮಾಡಲು ನಿಶ್ಚಯಿಸಿದ್ದೀವಿ ಸರ್. ಅದನ್ನು ನಾವು ಉನ್ನತ ಅಧಿಕಾರಿಗಳ ಅಥವಾ ತಿಳ್ಕೊಂಡು ಮುನ್ನೆಚ್ಚರಿಕೆ ತಿಳ್ಕೊತೀವಿ.
Thank you.